ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅದು ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಅಣ್ಣ.
ಇದೊಂದು ಆಲ್ಟೋ ಎಲ್ ಎಕ್ಸ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು.
ಎಷ್ಟು ಮಾಡಲು ಗಾಡಿ ಇದು?
Two thousand nine model sir ಅದು.
ನೈನ್ ಮಾಡಲ?
ಹ್ಞೂ.
ಓನರ್ಶಿಪ್ ಎಷ್ಟೈತೆ ಗಾಡಿ?
Single owner.
Single owner ಇದೆಯಾ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಏನಿಲ್ಲ, ಕ್ಲಿಯರ್ ಆಗೈತೆ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹ್ಞೂ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಮೂವತ್ತೊಂಬತ್ತು ಸಾವಿರ ಓಡಿದೆ, showroom history.
Showroom history available ಇದೆಯಾ?
ಹ್ಞೂ.
ಓಕೆ ಓಕೆ ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿ ಇಂಟೀರಿಯರ್?
ಸರ್?
ಇಂಟೀರಿಯರ್ ಏನು ಬರ್ತದೆ ಫೀಚರ್ಸ್ ಗಾಡಿದು?
A C, power steering, power window. Power window ಬರಲ್ಲ, ಫ್ರಂಟ್ ಎರಡು ಪವರ್ ವಿಂಡೋ ಹಾಕ್ಸೋಣ ಅಂತ ಮಾಡಿದೀವಿ, ಹಾಕ್ಸಿಲ್ಲ. ಪವರ್ ವಿಂಡೋ ಇಲ್ಲ. A C, power steering, system ಇದೆ, ಲೆದರ್ ಸೀಟ್ ಇದೆ, ಫ್ಲೋರ್ ಮ್ಯಾಟ್ ಎಲ್ಲ ಇದೆ.
ಹಾಂ, ಹೌದಾ?
ಹ್ಞೂ.
ಪವರ್ ವಿಂಡೋಸ್ ಏನಿಲ್ಲ?
ಶೋರೂಮ್ ಪವರ್ ವಿಂಡೋಸ್ ಇಲ್ಲ. ಶೋರೂಮ್ ಅಲ್ಲಿ ಹೆಂಗ್ ಬಂದಿದೆ ಹಂಗೆ ಇದೆ ಸರ್.
ಹೌದಾ? ಎಲ್ ಎಕ್ಸ್ ಏನೇ ಇದು?
L X I.
Petrol?
Petrol.
L P G ಏನಿಲ್ಲ ಅಲ್ಲ?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್.
ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿದು?
ಮೈಲೇಜ್ ಇಪ್ಪತ್ತೆರಡು ಬರುತ್ತೆ.
ಇಪ್ಪತ್ತೈದು ಕೊಡ್ತದ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್. ಅಷ್ಟೇ ಓಡಿರೋದು, ಮೂವತ್ತೊಂಬತ್ತು ಸಾವಿರ ಓಡಿದೆ.
ಗಾಡಿ ಅಷ್ಟೇನಾ?
ಶೋರೂಮ್ ಟೈರ್ ಇದೆ ಗಾಡೀಲಿ.
ಏನು ಗಾಡಿ ಇದಾವು ಒಂಬತ್ತು ಮಾಡಲು ಬರೀ ಅಷ್ಟೇ ಮಾಡಿರೋದು ಗಾಡಿ?
ಅಷ್ಟೇ ಸರ್ ಓಡಿರೋದು.
ಹೌದಾ? ಸಿಂಗಲ್ ಓನರಾ?
ಸಿಂಗಲ್ ಓನರ್, ಜಾಸ್ತಿ ಯೂಸ್ ಆಗಿಲ್ಲ.
ಹ್ಞೂ. ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಸರ್, ಒರಿಜಿನಲ್ ಗಾಡಿ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಗಾಡಿ ಬೆಂಗಳೂರು ನಾಗರಬಾವಿ.
ಬೆಂಗಳೂರು ನಾಗರಬಾವಿ.
ಹ್ಞೂ ಸರ್.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದೆ ಅಂದರೆ?
ಎಲ್ಲ ಟೈರ್ ಒಂದು forty percent, thirty to forty percent ಐತೆ.
ಹ್ಞೂ, ಓಕೆ ಓಕೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ಎಂಬತ್ತು ಬಂದ್ರೆ ಕೊಡ್ತೀವಿ.
ಒಂದು ಲಕ್ಷದ ಎಂಬತ್ತು ಸಾವಿರನಾ?
ಹ್ಞೂ ಸರ್.
ಇದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ಅದೇ ಫೈನಲ್ ಸರ್. ಆಲ್ರೆಡಿ ಎಪ್ಪತ್ತೈದು ತನಕ ಕೇಳಿದಾರೆ.
ಹಾಂ ಹಾಂ
ಒಂದು ಎಂಬತ್ತು ಬಂದ್ರೆ ಅವ್ರ ಹೆಸರು ಸಿ ಸಿ ಕೊಟ್ಬಿಡ್ತೀವಿ.
ಹೌದಾ? ಒಂದು ಎಪ್ಪತ್ತೈದು ಕೇಳಿದ್ರೆ ಗಾಡಿ?
ಹ್ಞೂ, ಒಂದು ಎಪ್ಪತ್ತೈದು ಆಲ್ರೆಡಿ ಕೇಳಿದಾರೆ, ಕೊಟ್ಟಿಲ್ಲ ನಾವು. ಒಂದು ಎಂಬತ್ತು ಬಂದ್ರೆ ಕೊಡ್ತೀವಿ, ಸಿ ಸಿ ಕೊಡ್ತೀವಿ.
ಸಿ ಸಿ ತೆಗೆದು ಗಾಡಿ ಕೊಡ್ತೀರಾ?
ಹ್ಞೂ, ಗಾಡಿ ಅಷ್ಟೇ ಓಡಿರೋದು, ಶೋರೂಮ್ ಇಷ್ಟು ಚೆನ್ನಾಗಿದೆ ಗಾಡಿ.
ಹೌದಾ? ಒಂದು ಲಕ್ಷದ ಎಂಬತ್ತು ಸಾವಿರ ನೆಗೋಷಿಯಬಲ್ ಏನಿಲ್ಲ?
ಹ್ಞೂ ಸರ್. ಅದೇ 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 ಸರ್, ಅದೇ final sir, one eighty final sir.
One eighty final rate ಹೇಳ್ತಿದ್ದೀರಾ?
ಹ್ಞೂ, ಗಾಡಿ ಚೆನ್ನಾಗೈತೆ, ಅದಷ್ಟೇ ಓಡಿರೋದು.
ಹಾಂ ಹಾಂ
ಶೋರೂಮ್ ಇಷ್ಟಿಲ್ಲ ಐತೆ ಗಾಡಿ.
ಹೌದು,
ಫೈನಲ್ ಒಂದು ಎಂಬತ್ತು ಬಂದ್ರೆ ಕೊಡ್ತೀವಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಮಾಡಿ ಸರ್, thank you sir.
ನಮ್ಮ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ಸಿ ಸಿ ಏನೋ ಮಾಡಿ ಕೊಡಿ.
ಎತ್ಕೊಡಿ, ಎತ್ಕೊಡ್ತೀವಿ ಸರ್, ಖಂಡಿತ ಸರ್.
Thank you.
ಸ್ವಲ್ಪ ಕಮ್ಮಿನೂ ಮಾಡೋಣ, ನೋಡೋಣ. Thank you sir.
Okay.